ಹಾಯ್ ಎಲ್ರಿಗೂ, ಇವತ್ತು ನಾನು ನಿಮಗೆ Kurti cutting ವಿಡಿಯೋಸ್ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ದೀರಾ ದಯವಿಟ್ಟು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಏನು ಅರ್ಥ ಆಗಲ್ಲ. ಸೊ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಈಸಿಯಾಗಿ ನಿಮಗೆ ಹೇಳ್ಕೊಡ್ತೀನಿ ನಾನು ಯಾವ್ಯಾವ ಟ್ರಿಕ್ಸ್ ಯೂಸ್ ಮಾಡಬೇಕು ಅಂತ. ಇವ್ರದ್ದು ಲೆಂತ್ ಬಂದುಬಿಟ್ಟು 38 ಇದೆ. ನಾನಿಲ್ಲಿ ಕೆಳಗಡೆ 2 ಇಂಚು ಬಿಟ್ಕೊಂಡಿದ್ದೀನಿ. ಬಿಟ್ಟು ಅಲ್ಲಿಂದ ಮೇಲೆ 38ಗೆ ಮಾರ್ಕ್ ಮಾಡಿದ್ದೀನಿ. 2 ಇಂಚ್ ಯಾಕೆ ಅಂದರೆ 1.5 ಕೆಳಗಡೆ ಫೋಲ್ಡಿಂಗಿಗೆ, ಹಾಫ್ ಇಂಚು ಮೇಲೆ ಸ್ಟಿಚಿಂಗಿಗೆ ಹೋಗುತ್ತೆ. ಓಕೆ, ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಬಂದುಬಿಟ್ಟು 32 ಇದೆ. ಸೊ ನಾವೀಗ ಶೋಲ್ಡ್ರ್ ಮೆಷರ್ಮೆಂಟ್ ತಗೊಳ್ಳೋಣ. 6 ಶೋಲ್ಡ್ರು 6 ತಗೊಳ್ಳಿ. ಇವರು ತುಂಬ ವೀಕ್ ಇರೋದ್ರಿಂದ ಇವ್ರು ಮತ್ತೆ ಕುತ್ತಿಗೆ ಸ್ವಲ್ಪ ಹತ್ರನೇ ಕೇಳಿದ್ದಾರೆ, ನೆಕ್ಕು ಜಾಸ್ತಿ ವಿಡ್ತ್ ಬೇಡ ಅಂತ. ಸೊ ನಾನು ಅದಕ್ಕೆ 2.25 ಇಂಚು ವಿಡ್ತ್ ತಗೋತಾ ಇದ್ದೀನಿ. ಹಾಗೆ ಕ್ರಾಸಾಗಿ ಒಂದು ಲೈನ್ ಎಳ್ಕೊಳ್ಳಿ. ಸೊ ಆರ್ಮ್ ಹೋಲ್ ಕೂಡ ನೀವು 6 ತಗೊಳ್ಳಿ. ಒಂದು ಮಾರ್ಕ್ ಮಾಡಿಬಿಟ್ಟು ಸೊ ಇದು ತುಂಬ ಜಾರೋ ಬಟ್ಟೆ, ತುಂಬ ಸಿಲ್ಕಿ. ಸೊ ನಾನು ಮಾರ್ಕ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ನಿಮಗೆ ಮಾರ್ಕಿಂಗ್ ಕಾಣಿಸ್ತಾ ಇದೆಯಾ ಇಲ್ವೋ ಗೊತ್ತಾಗ್ತಿಲ್ಲ ನನಗೆ, ಒಂದು ನಿಮಿಷ. ಓಕೆ, ಇವಾಗ ಚೆಸ್ಟ್ ಮಾರ್ಕ್ ಮಾಡ್ಕೊಳ್ಳಿ. ಚೆಸ್ಟ್ 32 ಅಂದರೆ ಡಿವೈಡ್ 4, 8 ಬರುತ್ತೆ. 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಪರ್ಪಸ್ಗೆ. ಓಕೆ, ನೀವು ಸ್ಟಾರ್ಟಿಂಗ್ ಏನು ಒಂದು ಕೆಲಸ ಮಾಡ್ಕೋಬೇಕಂದ್ರೆ ಇಲ್ಲಿಂದ ಇಲ್ಲಿಗೆ ಆರ್ಮ್ ಹೋಲ್ ತಗೊಂಡ ತಕ್ಷಣವೇ ಇಲ್ಲಿ ಬಾಡಿ ಶೇಪ್ಗೆ 13 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಹಿಪ್ ರೌಂಡ್ಗೆ 19 ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಇವ್ರು ಸ್ವಲ್ಪ ಮೇಲ್ ಕೇಳಿದ್ದಾರೆ, ಸೊ 18.5. ಅದು ನೀವು ಅವರವರ ಅಡ್ಜಸ್ಟ್ಮೆಂಟಿಗೆ ತಕ್ಕಂಗೆ, ಕೆಲವರಿಗೆ ಓಪನ್ ತುಂಬ ಮೇಲ್ ಬೇಕಾಗುತ್ತೆ, ಕೆಲವರಿಗೆ ಓಪನ್ ತುಂಬ ಕೆಳಗಿರಬೇಕಾಗುತ್ತೆ. ಓಪನ್ ಮೇಲ್ ಬೇಕಂದರೆ ನೀವು ಎಷ್ಟು ಮೇಲ್ ಬೇಕಾದರೂ ಮಾಡ್ಕೋಬೋದು. ಬಟ್ ಮೆಷರ್ಮೆಂಟ್ ಮಾತ್ರ ನೀವು ಇಲ್ಲಿ ಜಾಸ್ತಿ ಎಕ್ಸ್ಟ್ರಾ 1 ಇಂಚು ಆ್ಯಡ್ ಮಾಡಬೇಕಾಗುತ್ತೆ. ನಿಮಗೆ ತೋರಿಸ್ತೀನಿ. ಸೊ 8 ಇಂಚು ಇದಾಯಿತು. ಬಾಡಿ ಶೇಪ್ಗೆ 7 ಇಂಚ್ ತಗೊಳ್ಳಿ. ಇದು 32 ಇದೆ, ಬಾಡಿ ಶೇಪು 28 ಇದೆ. ಸೊ 7 ಇಂಚ್ ಆಗುತ್ತೆ. ಹಾಗೆ ಹಿಪ್ ರೌಂಡು 29 ಇದೆ. ತುಂಬ ಅಂದರೆ ತುಂಬ ಸಪೂರ ಇದ್ದಾರೆ ಇವರು. 29 ಇದೆ. 7.25, 7.25 ಅಂದರೆ 1 ಇಂಚ್ ಎಕ್ಸ್ಟ್ರಾನೇ ತಗೊಳ್ಳಿ. 8, 8.25. ನಾವು ಚೆಸ್ಟ್ ಏನು ತೊಗೊಂಡಿರ್ತೀವಲ್ಲ, ನಿಮಗೆ ಸಿಂಪಲಾಗಿ ನಾನು ಹೇಳ್ಕೊಡ್ತೀನಿ. ನಾವು ಚೆಸ್ಟ್ ಏನು ತೊಗೊಂಡಿರ್ತೀವಲ್ಲ ಅದಕ್ಕಿಂತ ಒಂದು ಅದೇ ಸೈಜಿಗೆ ಇಟ್ಕೋಬೋದು ನೀವು, ಅದಕ್ಕಿಂತ 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಹಿಪ್ ರೌಂಡು ಕೆಲವರಿಗೆ ಹಿಪ್ ಜಾಸ್ತಿ ಇರುತ್ತೆ, ಅದು ನೀವು ನೋಡಿಕೊಂಡು ಮೆಷರ್ಮೆಂಟನ್ನ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, 8, 7, ಹಾಗೆ 8.5, 8.5ಗೆ ಇಟ್ಕೊಳ್ಳಿ. ಇಲ್ಲಿ ಬಾಟಮಲ್ಲಿ ಬಂದುಬಿಟ್ಟು ನೀವು 10 ಪ್ಲಸ್ ಬಾಟಮ್ ನಿಮಗೆ ಎಷ್ಟು ಅಗಲ ಬೇಕಿದ್ದರೆ ಫುಲ್ಲು ಇಟ್ಕೋಬೋದು. ನಾನು ಇಷ್ಟು ಇಟ್ಕೋತೀನಿ, ಟಾಪು ತುಂಬ ಅಗಲ ಕೇಳಿದರೆ ಇದು ಫೋಲ್ಡ್ ಆಗಿ ಈ ಕಡೆ ಬರುವಾಗ ಕರೆಕ್ಟ್ ಆಗುತ್ತೆ. ಇಲ್ಲಿ 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಪರ್ಪಸ್ಗೆ ತಗೊಳ್ಳಿ. ಗೊತ್ತಾಯ್ತಾ? ಏನಿಲ್ಲ, ತುಂಬ ಈಸಿ ಇದೆ. ನೀವು ಮೊದಲಿಗೆ ಅವ್ರದ್ದು ಲೆಂತ್ ತಗೋಬೇಕು. ಲೆಂತ್ಗೆ ಒಂದು 2 ಇಂಚ್ ಎಕ್ಸ್ಟ್ರಾ ತಗೋಬೇಕು. 1.5 ಇಂಚ್ ಕೆಳಗಡೆ ಫೋಲ್ಡಿಂಗಿಗೆ, ಹಾಫ್ ಇಂಚು ಮೇಲ್ಗಡೆ ಸ್ಟಿಚಿಂಗಿಗೆ, ಆಯಿತಾ? ಆಮೇಲೆ ಶೋಲ್ಡ್ರ್ ಬಂದುಬಿಟ್ಟು 6 ತಗೋಬೇಕು. ಅದರಲ್ಲೇ ನೆಕ್ ವಿಡ್ತ್ 2.25, ಹಾಗೆ ಆರ್ಮ್ ಹೋಲ್ ಸಹ 6 ತಗೋಬೇಕು. ಇಲ್ಲಿ ಒಂದು ಶೇಪ್ ಕೊಟ್ಕೊಳ್ಳಿ 1.25 ಇಂಚ್ಗೆ.
ಶೇಪ್ ಕೊಟ್ಕೊಂಡು ಹಾಗೆ ಫ್ರಂಟ್ ಶೇಪನ್ನು ಕೊಟ್ಬಿಡಿ. ಆಮೇಲೆ ನಿಮ್ಮ ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಅದನ್ನು ಡಿವೈಡೆಡ್ ಬೈ 4 ಮಾಡಬೇಕು ನೀವು, ಯಾಕಂದರೆ ಇದು 4 ಫೋಲ್ಡು 2 ಪೀಸ್ ಹಾಕಿದ್ದೀನಿ. ಡಿವೈಡೆಡ್ ಬೈ 4 ಆದರೆ 32 ಆದರೆ 8 ಬರುತ್ತೆ. ಹಾಗೆ ನಿಮಗೆ ಬಾಡಿ ಮೆಷರ್ಮೆಂಟು 7.5 ಬರುತ್ತೆ. ಹಾಗೆ 8.5 ಹಿಪ್ ರೌಂಡ್. ಈ ಮೆಷರ್ಮೆಂಟ್ ನಿಮಗೆ 30ಯಿಂದ 32, 33 ಸೇಮ್ ಇಟ್ಕೋಬೋದು ನೀವು ಶೋಲ್ಡ್ರು ಮತ್ತು ಆರ್ಮ್ ಹೋಲು. ಸ್ವಲ್ಪ ನೀವು ಕಸ್ಟಮರ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತಲ್ಲ, ಸ್ವಲ್ಪ ಫ್ಯಾಟ್ ಇದ್ದಾರೆ ಅಂಥವ್ರಿಗೆಲ್ಲ ಆದರೆ ಆರ್ಮ್ ಹೋಲೆಲ್ಲ ನೀವು ಸ್ವಲ್ಪ ಜಾಸ್ತಿ ಇಟ್ಕೋಬೇಕಾಗುತ್ತೆ. ಓಕೆ, ಈಗ ನೆಕ್ ಕಟಿಂಗ್ ಮಾಡೋಣ. ಅವರು ಫ್ರಂಟ್ ಬ್ಯಾಕ್ ಎರಡು ಸ್ಕ್ವೇರೇ ಕೇಳಿದ್ದಾರೆ. ಸೊ ಫ್ರಂಟ್ ನೆಕ್ ಬಂದುಬಿಟ್ಟು 6 ಇದೆ, ಬ್ಯಾಕ್ ನೆಕ್ 8 ಇದೆ. ಅವ್ರು ಸ್ವಲ್ಪ ಡೀಪೇ ಕೇಳಿದ್ದಾರೆ. ಓಕೆ, ಬ್ಯಾಕ್ ನೆಕ್ಕು ಆಮೇಲೆ ಕಟ್ ಮಾಡ್ಕೊಳ್ಳೋಣ, ನೆಕ್ ಆಮೇಲೆ ಕಟ್ ಮಾಡೋಣ. ಫಸ್ಟು ಸೊ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ, ಹಾಗೆ ಇಲ್ಲೂ ಒಂದು ನಾಚ್ ಹಾಕ್ಕೊಳ್ಳಿ. ಸೊ ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ ನೆಕ್ ಹತ್ರ. ಓಕೆ, ಇದು ಬ್ಯಾಕ್ ಪಾರ್ಟು.
ಇದು ಫ್ರಂಟ್ ಪಾರ್ಟು. ನೆಕ್ ಕಟ್ ಮಾಡ್ಕೊಳ್ಳೋಣ. ನೆಕ್ಕಿಗೆ ನೀವು ಕ್ಯಾನ್ವಾಸ್ ಪೇಪರ್ ಬೇಕಾದರೆ ಯೂಸ್ ಮಾಡ್ಬೋದು, ಅಥವಾ ಹಾಗೆ ನಾವು ಬ್ಲೌಸ್ ನೆಕ್ಕೆಲ್ಲ ಮಾಡ್ತೀವಲ್ಲ ಪಟ್ಟಿ ತಗೊಂಡು ಹಾಗೂ ಸಹ ಮಾಡ್ಬೋದು. ಸೊ ಶೇಪ್ ತೆಗೆಯೋಣ, ಫ್ರಂಟಿಂದು ಮಾತ್ರ, ಬ್ಯಾಕ್ ತೆಗಿಲಿಕ್ಕಿಲ್ಲ. ಇಷ್ಟೇ ಫಿನಿಶ್. ಫ್ರಂಟ್ ಅಂತ ಹಾಕ್ಕೊಳ್ಳಿ. ಇವಾಗ ಬ್ಯಾಕ್ ನೆಕ್ ನೋಡೋಣ. ಬ್ಯಾಕ್ ಸಹ ಅವರು ಸ್ಕ್ವಯರೇ ಕೇಳಿದ್ದಾರೆ. ಸೊ ಬ್ಯಾಕ್ ಅವರು 8 ಕೇಳಿದ್ದಾರೆ, 8 ಇಂಚು ಜಾಸ್ತಿ ಇರಲಿ ಅಂತ. ಓಕೆ, ಇಲ್ಲಿ ಮಾತ್ರ ನಾವು ಸ್ವಲ್ಪ ಡೀಪ್ ಬೇಕಾದರೆ ಫ್ರಂಟಿಗೆ ನೀವು ಅವ್ರು ಹೇಳಿದರೆ ಸ್ವಲ್ಪ ಬ್ರಾಡಾಗಿ ತೆಗಿಬೋದು, ಬಟ್ ನಾನು ಅಷ್ಟು ತೆಗ್ದಿಲ್ಲ. ಎಷ್ಟಿದೆಯೋ ನೆಕ್ ಮೆಜರ್ಮೆಂಟ್ ಅಷ್ಟೇ ತೆಗ್ದಿದ್ದೀನಿ. ಇಲ್ಲಿ ಬ್ಯಾಕಲ್ಲಿ ನೀವು ಬ್ರಾಡ್ ತೆಗಿಬೋದು ಸ್ವಲ್ಪ, 2 ಕಾಲು ಇಟ್ಕೊಂಡಿದ್ರೆ ಒಂದು 3 ಹೀಗೆ ಬ್ಯಾಕ್ ಅವರಿಗೆ ಡೀಪ್ ಹೆವಿ ಬೇಕು ಅಂತಿದ್ರೆ ಅದು. ಹಾಗೆ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡಿ. ನೀವು ಕ್ಯಾನ್ವಾಸ್ ಪೇಪರ್ ಯೂಸ್ ಮಾಡೋದಾದರೆ ನೆಕ್ಕಿಗೆ ಈ ಪೋರ್ಷನ್ನು ಕಟ್ ಮಾಡ್ಕೋಬೇಕಾಗಿಲ್ಲ. ಓಕೆ, ಇದು ಹಾಗೆ ಬಿಟ್ಟು ಕ್ಯಾನ್ವಾಸ್ ಪೇಪರ್ನ ಒಂದು ಬಟ್ಟೆಗೆ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಇದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡೋದು. ನಾನು ಆ ಥರ ಮಾಡ್ತಾ ಇಲ್ಲ ಅಂತ ಆ ಥರ ಸ್ಟಿಚಿಂಗಿಗೆ ಬಂದಾಗ ತೋರಿಸ್ತೀನಿ ಅದನ್ನ ಹೇಗೆ ಸ್ಟಿಚ್ ಮಾಡೋದು ಅಂತ. ಬ್ಯಾಕ್ ಪಾರ್ಟು ರೆಡಿ ಆಯಿತು. ಇನ್ನು ಸ್ಲೀವ್ ಹೇಗೆ ಮೆಷರ್ಮೆಂಟ್ ತಗೋಬೇಕು ಅಂದರೆ, ಇಲ್ಲಿಂದ ಇಲ್ಲಿಗೆ ನೋಡಿ ಎಷ್ಟಿದೆ ಅಂತ, 7 ಇದೆಯಲ್ಲ, ಇಲ್ಲಿಂದ ಇಲ್ಲಿಗೆ 7 ಇದ್ದರೆ ಒಂದು ಅರ್ಧದಿಂದ ಮುಕ್ಕಾಲು ಜಾಸ್ತಿ ಇಟ್ಕೊಂಡ್ರೆ ಆಯಿತು ನಿಮಗೆ ಸ್ಲೀವ್ ಆಗಲ್ಲ. 7 ಇದ್ದರೆ 7.75 ಇಟ್ಕೊಳ್ಳೋಣ. ವಿಡ್ತ್ ಅವ್ರ ಸ್ಲೀವು ಜಾಸ್ತಿ ಬೇಡ, ತುಂಬ ಶಾರ್ಟ್ ಅಂದರೆ ಮೆಗಾ ಸ್ಲೀವ್ ಥರ ಬರುತ್ತಲ್ಲ ಆ ಥರ ಇಡಿ ಅಂತ ಕೇಳಿದ್ದಾರೆ. ಸೊ ನಾವು ಆ ಥರನೇ ಇಡೋಣ. ಇಲ್ಲಿ ಎಡ್ಜ್ ಇದೆಯಲ್ಲ ಇದರಲ್ಲೇ ಇಡೋಣ, ಚೆನ್ನಾಗಿ ಅನಿಸುತ್ತೆ.
ಹೀಗೆ 4 ಫೋಲ್ಡ್ ಮಾಡ್ಕೊಳ್ಳಿ. ಹಾಂ ನೋಡಿ, ನೀವು ಸ್ಟಿಚ್ ಮಾಡಬೇಕಾದ್ರೆ ಕಟ್ಟಿಂಗಿಗೆ ಯಾವಾಗಲೂ ನೋಡ್ಕೋಬೇಕು ನೀವು ಪೀಸನ್ನು. ನೋಡಿ, ನಾನಿವಾಗ ನೋಡಿದ್ದಕ್ಕಾಯ್ತು, ಇಲ್ದಿರ ಕಟ್ ಮಾಡ್ತಿದ್ದೆ. ಈ ಥರ ಡ್ಯಾಮೇಜಸ್ ಇರ್ತವೆ ನೋಡಿ, ಇಲ್ಲೂ ಇದೆ, ಇಲ್ಲೂ ಡ್ಯಾಮೇಜಸ್ ಇದೆ, ಇಲ್ಲೂ ಇದೆ. ಅದು ನೋಡಿ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಎಳ್ದು ಚೆನ್ನಾಗಿ ಅನಿಸುತ್ತೆ ಅಂತ ಮಾಡಿದೆ, ಬೇಡ ನಾವು ಹೀಗೆ ಮಾಡ್ಕೊಳ್ಳೋಣ ಬೇರೆ ಕಡೆ. 1 ಇಂಚು ಬಿಡಿ ನಿಮಗೆ ಫೋಲ್ಡಿಂಗಿಗೆ. ಆಮೇಲೆ ಅವ್ರು ಸ್ಲೀವ್ ಎಷ್ಟು ಕೇಳಿದ್ದಾರೆ? 2 10.5, 10.5 ಅಂದರೆ 5 ಕಾಲು, 5 ಕಾಲು ಬರುತ್ತೆ ಇತ್ತು. 2 ಇಂಚು ಎಕ್ಸ್ಟ್ರಾ ಇಂಚು. ಇದು ಮೆಗಾ ಸ್ಲೀವ್ ಥರ. ಸೊ 8 ಅಂದರೆ ಇಲ್ಲಿಂದ ನಾವು 1 ಇಂಚಿಗೆ, 1.5 ಇಂಚಿಗೆ ಕೆಳಗಿಂದ ಮಾರ್ಕ್ ಮಾಡ್ಕೊಳ್ಳಿ. 1.5 ಇಂಚು ಅಲ್ಲ, 1 ಇಂಚಿಗೆ ಮಾಡ್ಕೊಳ್ಳಿ ಸಾಕು. ಮೆಗಾ ಸ್ಲೀವ್ ಚೆನ್ನಾಗಾಗುತ್ತೆ ಅವಾಗ. ನೋಡಿ, ಸ್ಲೀವ್ ಕಟ್ಟಿಂಗು ಆಗೋಯ್ತು. ಮಿಡ್ಲಲ್ಲಿ ಈಗೊಂದು ನಾಚ್ ಹಾಕ್ಕೊಳ್ಳಿ. ಈಸಿಯಾಗಿ ಹೇಗೆ ನಿಮಗೆ Kurti cutting ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಮೊದಲಿಂದ ಕೊನೆವರೆಗೂ ಕರೆಕ್ಟಾಗಿ ನೀವು ಈ ವಿಡಿಯೋ ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಸ್ಟಿಚಿಂಗ್ ವಿಡಿಯೋನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಓಕೆ, ಈಸಿಯಾಗಿ ನೀವು ಕುರ್ತಿ ಕಟ್ಟಿಂಗ್ನ ಮಾಡ್ಬೋದು.